ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran ಮತ್ತು Israel ನ ನಡುವೆ ಯುದ್ಧ ಆರಂಭವಾಗಿದೆ. ಎಷ್ಟು ದಿನ ಬೇಕಾದರೂ ನಡೆಸ್ತೀವಿ ಅನ್ನುವಂಥ ಘೋಷಣೆಯನ್ನ Israel ಮೊಳಗಿಸ್ಬಿಟ್ಟಿದೆ. ಎಲ್ಲ ಬೆಳವಣಿಗೆ ಗಮನಿಸೇ ಇರ್ತೀರಾ ನೀವು. ಆದ್ರೆ ಇವತ್ತು Israel ಮಾಡಿರೋ ಕೆಲಸವನ್ನ ಭಾರತ ದಶಕಗಳ ಹಲವು ದಶಕಗಳ ಹಿಂದೆ ಮಾಡಿಬಿಟ್ಟಿದ್ರೆ ಇಂಥದ್ದೊಂದು ಬಹುದೊಡ್ಡ ಸಮಸ್ಯೆ, ಮುಗಿಯದ ತಲೆನೋವು ಈ ದೇಶಕ್ಕಿರ್ತಾ ಇರಲಿಲ್ಲ. ಇಷ್ಟು ಹೇಳ ತೀರದ ಸಾವು ನೋವುಗಳು, ಸಮಸ್ಯೆಗಳು ಇರ್ತಾನೆ ಇರಲಿಲ್ಲ. ಭಾರತ ಇನ್ನೂ ಮುಂದೆ ಇರ್ತಾ ಇತ್ತು, ಡೌಟೇ ಇಲ್ಲ ಅದರಲ್ಲಿ. ಇವತ್ತು ಕದ್ದು ಮುಚ್ಚಿ ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡ್ತಿರುವಂಥ Iran ಗೆ ಹೊಡೆಯಲೇಬೇಕಾದ ಅನಿವಾರ್ಯತೆ Israel ಗೆ ಯಾಕಿತ್ತು? ಹೆಂಗ್ ಧ್ವಂಸ ವಿಧ್ವಂಸ ಮಾಡಿದೆ Israel. ತಿರುಗಿಸಿ ನೂರಾರು ಡ್ರೋನ್ ಬಿಟ್ಟ Iran ಗೆ ಎಂಥ ಆಘಾತ ಕೊಟ್ಟಿದೆ Israel. ಮಂಡಿಯೂರಿದೆ, ಮೊದಲ ಹೊಡೆತದಲ್ಲಿಯೇ ಮಂಡಿಯೂರ್ದಂಗಾಗಿದೆ ಈಗ ಇಸ್ರೇ Iran Israel ನ ಮುಂದೆ. ನಡಿಬಹುದು ಇದು, ಇನ್ನಷ್ಟು ದಿನ ತನ್ನ ಹತ್ರನೂ ಇದೆ ಅಂತ ವೆಪನ್ ಎತ್ತಬಹುದು Iran. ಆದ್ರೆ ಮೊದಲ ಹೊಡೆತಕ್ಕೇನೆ ಸರಿಯಾಗಿ ಕೊಟ್ಟು ಬಿಟ್ಟಿದೆ Israel. ಎಲ್ಲ ಅಸ್ತ್ರಗಳನ್ನ ಕಟ್ ಮಾಡಿ ಬಿಸಾಕಿದೆ, ತುಂಡರಿಸ್ಬಿಟ್ಟಿದೆ ಅವರ ಪ್ರಯೋಗವನ್ನೆಲ್ಲ. ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, Iran ಹಲವು ವರ್ಷಗಳಿಂದ ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡ್ತಾನೆ ಇದೆ. ಸಿವಿಲ್ ಯೂಸ್ಗೆ ಅನ್ನೋ ರೀತಿಯಲ್ಲಿ ಕದ್ದು ಮುಚ್ಚಿ ಬೇರೆ ಬೇರೆ ಸ್ವರೂಪದಲ್ಲಿ ನ್ಯೂಕ್ಲಿಯರ್ ವೆಪನ್ ಅನ್ನು ತಯಾರು ಮಾಡ್ಕೊಳ್ತಾನೆ ಇದೆ. ತಾನೂ ಕೂಡ ಅತ್ಯಂತ ಬಲಿಷ್ಠವಾದ ನ್ಯೂಕ್ಲಿಯರ್ ವೆಪನ್ ಹೊಂದಿರುವ ರಾಷ್ಟ್ರವಾಗಬೇಕು ಅನ್ನೋದು Iran Iran ನ ಮಹದಾಸೆ. ಆದರೆ ಅದಕ್ಕೆ ಕಾಲ ಅಂತೂ ಕೂಡ ಬಂದಿಲ್ಲ. ಆದರೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತು. ಅಮೆರಿಕಕ್ಕೆ ತುಂಬ ಚೆನ್ನಾಗಿ ಗೊತ್ತು, Israel ಗೆ ತುಂಬ ಚೆನ್ನಾಗಿ ಗೊತ್ತು. ಒಂಬತ್ತು ನ್ಯೂಕ್ಲಿಯರ್ ವೆಪನ್ಗಳನ್ನು ತಯಾರಿಸುವಷ್ಟು ಯುರೇನಿಯಂನ ಅವರು ಅಣ್ವಸ್ತ್ರಗಳನ್ನು ಸ್ಟಾಕ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಪಕ್ಕಾ ಮಾಹಿತಿ ಸಿಕ್ತು Israel ಗೆ. ಮತ್ತು ಅಣ್ವಸ್ತ್ರದ ವಾಚ್ ಡಾಗ್, ಈ ನ್ಯೂಕ್ಲಿಯರ್ ವಾಚ್ ಡಾಗ್ ಕೂಡ ಅದನ್ನು ಖಚಿತಪಡಿಸತ್ತೆ, Iran ಯಾವುದೋ ಬೇರೆ ದಿಕ್ಕಿನಲ್ಲಿ ಈಗ ಸಾಗ್ತಾ ಇದೆ ಅನ್ನೋದನ್ನ. ಅದು ಗೊತ್ತಾಗ್ತಾ ಇದ್ದ ಹಾಗೆ ಎಚ್ಚರಿಸತ್ತೆ Iran ನ್ನ Israel. ಹುಷಾರಾಗಿರಿ, ನಾವು ಬೆಂಕಿ ಉಂಡೆ ಉಗುಳಬಹುದು ಅಂತ. ಒಂದ್ ರೀತಿ ಶ್ಯಾಡೋ ವಾರ್ ನಡೀತಾ ಇತ್ತು, ಆದ್ರೆ ಈಗ ಓಪನ್ ಆಗಿ ಯುದ್ಧ ಸಾರಿದೆ. ನ್ಯೂಕ್ಲಿಯರ್ ಸೈಟ್ ಅನ್ನೇ ಹೊಡೆದು ಹಾಕಿದೆ. ಅವ್ರು ನ್ಯೂಕ್ಲಿಯರ್ ವೆಪನ್ ಎತ್ತೋಕೇ ಆಗಬಾರ್ದು, ಹಂಗೆ ಹೊಡೆದು ಹಾಕಿದೆ. ಅವರು ನ್ಯೂಕ್ಲಿಯರ್ ರಾಷ್ಟ್ರ ಅಲ್ವಲ್ಲ, ನ್ಯೂಕ್ಲಿಯರ್ ವೆಪನ್ ಅನ್ನು ಹೊಂದೋದಕ್ಕಾಗಬಾರ್ದು ಅವ್ರು. ಯಾಕಂದ್ರೆ ನ್ಯೂಕ್ಲಿಯರ್ ಸೈಂಟಿಸ್ಟ್ ಅನ್ನ, ಅತ್ಯಂತ ಪ್ರಮುಖವಾದಂಥ ವಿಜ್ಞಾನಿಯನ್ನೇ ಹೊಡೆದು ಬಿಸಾಕಿದ್ದಾರೆ. ಹೆಂಗಿತ್ತು Israel ನ ಪ್ಲಾನ್ ಅಂದ್ರೆ ಏಕಾಏಕಿ ಈಗ ಆಪರೇಷನ್ ಸಿಂಧೂರ ಅನಿವಾರ್ಯವಾಗಿ ಪರಿಸ್ಥಿತಿ ಬಂತು, ಏಕಾಏಕಿ ಒಂದು ವಾರ ಹತ್ತು ದಿನದಲ್ಲಿ ತಯಾರು ಮಾಡ್ಕೊಳ್ಬೇಕಾಯ್ತು. ಆದ್ರೆ Israel ಹಾಗಲ್ಲ, ಒಂದು ವರ್ಷ ತಯಾರು ಮಾಡಿದೆ. ಅಂದ್ರೆ Iran ನ ಒಳಗಡೆನೆ ಬಹಳ ಸೀಕ್ರೆಟ್ ಆಗಿ ಡ್ರೋನ್ಗಳನ್ನ ಸ್ಮಗಲ್ ಮಾಡಿ, ಬೇರೆ ಬೇರೆ ವಸ್ತುಗಳನ್ನ ಒಳಗಡೆ ಕಳುಹಿಸಿ, ತನ್ನ ಆಪರೇಟರ್ಸ್ನು ಕೂಡ ಒಳಗಡೆ ಕ ಕಳುಹಿಸಿ ಒಂದು ಡ್ರೋನ್ ಬೇಸ್ನೇ ಕ್ರಿಯೇಟ್ ಮಾಡಿ ಕರೆಕ್ಟ್ ಟೈಮ್ ನೋಡಿ ಹೊಡೆದಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಅಂಡರ್ ಗ್ರೌಂಡ್ಗೆ ನುಗ್ಗಿ ಹೊಡೆದಿದೆ. ಭಾರತ ಕೂಡ ಇದನ್ನ ಮಾಡಿದೆ, ಅಂಡರ್ ಗ್ರೌಂಡ್ಗೆ ನುಗ್ಗಿ ಕಮಾಂಡ್ ಕಂಟ್ರೋಲ್ನ ಡಿಸ್ಟ್ರಾಯ್ ಮಾಡಿದೆ ಪಾಕಿಸ್ತಾನದಲ್ಲಿ. ಭಾರತ ಯಾವುದಕ್ಕೂ ಕಡಿಮೆ ಇಲ್ಲದ ರೀತಿ ಮೊಸಾದ್ ಮತ್ತು ಅಮೆರಿಕದ ರಕ್ಷಣಾ ಸಾಮರ್ಥ್ಯಕ್ಕೆ ಸೆಡ್ ಹೊಡೆಯೋ ರೀತಿನೇ ಈ ಸಲ ಆಪರೇಷನ್ ಮಾಡಿರೋದು. ಅದು ಕೂಡ ಕಡಿಮೆ ಟೈಮಲ್ಲಿ, ಯಾವುದೇ ತಯಾರಿ, ಹೆಚ್ಚಿನ ತಯಾರಿ ಇಲ್ಲದೆ ಮಾಡಿ ಬಂದಿರುವಂಥ ಆಪರೇಷನ್. ಅದಕ್ಕೆ ಜಗತ್ತು ಹುಬ್ಬೇರಿಸಿ ನೋಡಿರೋದು. Israel ಈಗ Iran ನ್ನ ಬಗ್ಗು ಬಡ್ದಿದೆ, ಅಂಡರ್ ಗ್ರೌಂಡ್ಗೆ ನುಗ್ಗಿ ಹೊಡೆದಿದೆ, ವಿಜ್ಞಾನಿಯ ಮನೆ ಒಳಗಡೆ ಹೋಗಿ ಡ್ರೋನ್ ಬ್ಲಾಸ್ಟ್ ಮಾಡಿ ಕೊಂದಿದ್ದಾಗಿದೆ. ಹುಡುಕಿ ಹುಡುಕಿ ಅವರ ಮಿಸೈಲ್ ಲಾಂಚರ್ಸ್ ಇರಬಹುದು, ಏರ್ ಡಿಫೆನ್ಸ್ ಸಿಸ್ಟಮ್ ಇರಬಹುದು, ಅತ್ಯಂತ ಕಾಸ್ಟ್ಲಿ ಆಗಿರುವಂಥ ಜೆಟ್ಗಳು ಎಲ್ಲ ಉಳಿಸಾಗ್ಬಿಟ್ಟಿದೆ. ಅಂಥದ್ದೊಂದು ಮೆಗಾ ಅಟ್ಯಾಕು ಅಲ್ಲೇ ಅವರ ದೇಶದ ಒಳಗಡೆನೆ ಬೇಸನ್ನ ಕ್ರಿಯೇಟ್ ಮಾಡಿ Israel ನಡೆಸಿದೆ ಅನ್ನೋದು ಮಹತ್ವ ಪಡ್ಕೊಳ್ತಾ ಇದೆ. ನೋಡಿ, ಪಾಕಿಸ್ತಾನ ಇದೇ ರೀತಿ ಅಣ್ವಸ್ತ್ರಗಳನ್ನ ತಯಾರು ಮಾಡ್ಕೊಳ್ತಾ ಇದ್ದಾಗ್ಲೇನೆ ಹೊಸಕ್ಕೆ ಹಾಕಿಬಿಟ್ಟಿದ್ರೆ ಈ ಕಥೆ ಇರ್ತಾ ಇರ್ಲಿಲ್ಲ. ಇವತ್ತು Israel Iran ನ ಮೇಲೆ ದಂಡೆತ್ತಿ ಹೋಗಿ ಮಾಡುವಂಥ ಸ್ವಾತಂತ್ರ್ಯವನ್ನು ಹೊಂದಿದೆಯಲ್ಲ ಈ ರೀತಿ ದಾಳಿ ಮಾಡೋದಕ್ಕೆ, ಭಾರತಕ್ಕದಾಗಲ್ಲ. ಯಾಕಂದ್ರೆ ಅವ್ರ ಹತ್ರ ಪಾಕಿಸ್ತಾನ ಈಗ ಅಧಿಕೃತವಾಗಿ ನ್ಯೂಕ್ಲಿಯರ್ ವೆಪನ್ ಹೊಂದಿರೋ ರಾಷ್ಟ್ರ. ನಾವೇ ಅವ್ರಿಗೆ ಎತ್ತೆತ್ತಿ ಎತ್ತೆತ್ತಿ ಬೆಳ್ಳಿ ಬಟ್ಲಲ್ಲಿ ಸಹಾಯ ಮಾಡಿದ್ದೇ ಮಾಡಿದ್ದೆಂಥ ಪ್ರಮಾದಗಳಾಗಿವೆ ಇತಿಹಾಸದಲ್ಲಿ ಅನ್ನೋದು ಸಿಂಧೂ ನದಿ ನೀರಿನಿಂದ ಹಿಡಿದು ಅವ್ರಿಗೆ ನೀರಿನ ಜೊತೆ ದುಡ್ಡು ಕೊಟ್ಟಿಂದ ಕೊಟ್ಟಿದ್ರಿಂದ ಹಿಡಿದು ಎಲ್ಲ ಕಥೆಗಳನ್ನು ಕೇಳಿದ್ದಾಗಿದೆ ಅಲ್ವಾ. ಇವತ್ತು Israel ಯಾಕೆ ಹೊಡಿತಾ ಇದೆ Iran ಗೆ ಇಷ್ಟು ಫ್ರೀ ಆಗಿ ಅಂತ ಕೇಳಿದ್ರೆ, ಅವ್ರ ಹತ್ರ ಇನ್ನೂ ಅಣ್ವಸ್ತ್ರಗಳಿಲ್ಲ. ಅಣ್ವಸ್ತ್ರಗಳನ್ನ ಡೆವಲಪ್ ಮಾಡ್ತಾ ಇರುವಂಥ ರಾಷ್ಟ್ರ ಮತ್ತು ಅಣ್ವಸ್ತ್ರ ಹೊಂದೋದಕ್ಕೆ ಬಯಸ್ತಾ ಇರೋ ರಾಷ್ಟ್ರ Iran. ಹಾಗಾಗಿ ಆ ಸೈಟನ್ನೇ ಇನ್ನು ಎದ್ ನಿಲ್ಲಕ್ಕಾಗಬಾರ್ದು, ಕೈಕಾಲು ಮುರಿದು ಬಿಸಾಕಿದ್ದಾರೆ, ತಲೆಯನ್ನೇ ಕಿತ್ತು ಬಿಸಾಕಿದ್ದಾರೆ. ನ್ಯೂಕ್ಲಿಯರ್ ವೆಪನ್ ಮಾಡ್ತೀರಾ ನೀವು, ಮಾಡಿ ನೋಡೋಣ ಈಗ ಅಂತ. ಸೊ ಇದಾಗಿದ್ರೆ, ಇದೇ ರೀತಿಯಲ್ಲಿ ಆಗಿದ್ರೆ, ಅಂದ್ರೆ ಅಟ್ಯಾಕು ಮತ್ತೊಂದು ಅಂತಲ್ಲ, ಪಾಕಿಸ್ತಾನ ಅಣ್ವಸ್ತ್ರ ಕೈಗೆತ್ತುಕೊಳ್ಳದಂತೆ ಟೈಟ್ ಮಾಡಿಬಿಟ್ಟಿದ್ರೆ, ಪಾಕಿಸ್ತಾನದ ಕೈಗೆ ಅಣ್ವಸ್ತ್ರ ಬಂದ್ರೆ ಮುಂದೇನಾಗತ್ತೆ ಅನ್ನೋದನ್ನ ಜಸ್ಟ್ ಒಂದ್ಸಲ ಗೆಸ್ ಮಾಡಿಬಿಟ್ಟಿದ್ರೆ ಇಂಥ ಪರಿಸ್ಥಿತಿಯೇ ಇರ್ತಿರ್ಲಿಲ್ಲ ಅನ್ನುವ ಒಂದು ವಿಚಾರ ಈಗ ಗಮನ ಸೆಳೀತಾ ಇದೆ. Israel ಭವಿಷ್ಯದ ಯೋಚನೆ ಮಾಡ್ತಿದೆ. Iran ಬಳಿ ಅಣ್ವಸ್ತ್ರ ಬರೋದು ಎಷ್ಟು ಡೇಂಜರಸ್ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅಮೆರಿಕ ಕೂಡ ಇದ್ದೇ ಇದೆ ಇಲ್ಲಿ, ತಂದೇನಿಲ್ಲ ಇಲ್ಲಿ ಅಂತಿದ್ರು. ಅಮೆರಿಕದ್ದು ಮುಂದಾಳ ಮುಂದಾಲೋಚನೆ, ಮುಂದಾಳತ್ವ ಎಲ್ಲ ಇರುತ್ತೆ. ಸೊ ಈ ರೀತಿಯಲ್ಲಿ ಭಯಂಕರವಾದ ಹೊಡೆತವನ್ನ ಕೊಟ್ಟಿರೋದು. ಹಾಗಾದ್ರೆ ಈ ಯುದ್ಧ ಏನಾಗುತ್ತೆ? ಅದರಲ್ಲಿ ಯೋಚನೆ ಮಾಡುವಂಥ ವಿಚಾರವೇ ಇಲ್ಲ ಬಿಡಿ. Israel ಆರಾಮಾಗಿ ಬಗ್ಗು ಬಡಿಯತ್ತೆ Iran. ಯಾಕಂದ್ರೆ ಜನಸಂಖ್ಯೆ ಅಂತ ನೋಡೋದಕ್ಕೆ ಹೋದ್ರೆ ಅಜಗಜಾಂತರ. Israel ಲ್ಲಿ ಒಂದು ಕೋಟಿನೂ ಇಲ್ಲ, Iran ನಲ್ಲಿ ಒಂಬತ್ತು ಕೋಟಿ ಜನ ಇದ್ದಾರೆ. ಸೈನಿಕರ ಸಂಖ್ಯೆ ತಲೆ ಎಣಿಕೆ ಮಾಡೋದಕ್ಕೆ ಹೋದ್ರೂ ಕೂಡ ಅದೇ ಬಲ ಕಾಣಿಸುತ್ತೆ. ಆದರೆ ರಕ್ಷಣಾ ಬಜೆಟು, ಟೆಕ್ನಾಲಜಿ ಮತ್ತು ತಯಾರಿ, ಚತುರತೆ ಅಂತ ಬಂದಾಗ ಈ ಸಮರ ಸಾರೋದ್ರಲ್ಲಿ ಯಾರು ಎತ್ತಿದ ಕೈ, ಯಾರ ಬಳಿ ಎಂತೆಂಥ ಅಸ್ತ್ರಗಳಿವೆ ಅನ್ನೋದು ಗೊತ್ತಿರೋದೆ. Israel ನ ಡಿಫೆನ್ಸ್ ಬಜೆಟು ಇಪ್ಪತ್ನಾಲ್ಕು ಬಿಲಿಯನ್ ಡಾಲರ್, ಅದೇ Iran ದು ಒಂಬತ್ತು ಪಾಯಿಂಟ್ ಒಂಬತ್ತು ಐದು ಬಿಲಿಯನ್ ಡಾಲರ್. ಆಲ್ಮೋಸ್ಟ್ ಮೂರು ಪಟ್ಟು, ಎರಡೂವರೆಯಿಂದ ಮೂರು ಪಟ್ಟು ಹೆಚ್ಚಿಗೆ ಡಿಫೆನ್ಸ್ ಬಜೆಟನ್ನು ಹೊಂದಿರುವ Israel ಪುಟ್ಟ ದೇಶ ಆದ್ರೇನಂತೆ, ಬೆಟ್ಟದಂಥ ಶಕ್ತಿಯನ್ನು ಹೊಂದಿರುವಂಥ Israel ಸೈನ್ಯ ಈಗ ಯಾವ ರೀತಿ ಬಗ್ಗು ಬಡಿತಾ ಇದೆ Iran ನ ಅಂದರೆ, ಬಂದಿರುವಂಥ ನೂರಕ್ಕೆ ನೂರು ಡ್ರೋನ್ಗಳನ್ನು ಧ್ವಂಸ ಮಾಡಿದ್ದಾರೆ. ಜಸ್ಟ್ ಲೈಕ್ ಭಾರತ ಪಾಕಿಸ್ತಾನದ ಡ್ರೋನ್ಗಳನ್ನು ನಮ್ಮ ನೆಲಕ್ಕೆ ಟಚ್ ಆಗೋಕ್ಕೂ ಬಿಡದೆ ಗಾಳಿಯಲ್ಲೇ ಹೇಗೆ ಛಿದ್ರ ಮಾಡ್ತಲ್ವಾ, ಅದೇ ಬಗೆಯ ಆಪರೇಷನ್ ಇಲ್ಲೂ ಕೂಡ ಆಗಿದೆ. Iran ಗೆ ಎಂಥ ಹೊಡೆತ ಬಿದ್ದೆ ಮೊದಲ ಪೆಟ್ಟಿನಲ್ಲೇ, ಮೊದಲ ಅಟ್ಯಾಕ್ನಲ್ಲೇ ಅಂತ ಕೇಳಿದ್ರೆ, I R G C, Islamic Revolutionary Guards Corps, ಇದು ಏರ್ ಫೋರ್ಸ್ ತರಾನೇ ಮತ್ತು ಅಡ್ವಾನ್ಸ್ಡ್ ಆಗಿರುವಂಥ ಒಂದು ಫೋರ್ಸು. ಅಲ್ಲಿ ಸಪ್ರೇಟ್ ಆಗಿದೆ, ಏರ್ ಫೋರ್ಸ್ನಿಂದ ಸಪ್ರೇಟ್ ಆಗಿದೆ. ಅವರು ಈ Iran ನ ಮಿಸೈಲ್ ಆರ್ಸೆನಲ್ ಹ್ಯಾಂಡಲ್ ಮಾಡ್ತಾರೆ. ಎಕ್ಸಾಂಪಲ್ ಶಹಬ್ಬು, ಫತೆ ಮತ್ತು ಬೇರೆ ಬೇರೆ ಮಿಸೈಲ್ಸ್ನ ಹ್ಯಾಂಡಲ್ ಮಾಡುವಂಥ ಒಂದು ಅತ್ಯಂತ ಸುಧಾರಿತವಾದಂಥ ಟೆಕ್ನಾಲಜಿ ಅಳವಡಿಸ್ಕೊಂಡಿರೋ ಫೋರ್ಸ್ನ ಬಹುತೇಕ ನಾಯಕರನ್ನ, ಅಂದರೆ ಆ ಟೀಮನ್ನು ಲೀಡ್ ಮಾಡ್ತಿದ್ದವ್ರನ್ನೆಲ್ಲ ಹೊಡೆದು ಬಿಸಾಕಿದ್ದಾರೆ. ಬಿಗ್ ಡ್ಯಾಮೇಜ್ ಆಗಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗಿದೆ ಅವರದ್ದು. Top leadership I R G C aerospace eliminate ಆಗಿಬಿಟ್ಟಿದ್ದಾರೆ. ಬ್ಯಾಲಿಸ್ಟಿಕ್ ಮಿಸೈಲ್ ಲಾಂಚ್ ಸೈಟೇ ಈಗ ಕೆಲಸ ಮಾಡದಿರೋ ರೀತಿಯಲ್ಲಿ ಹೊಡೆದು ಬಿಸಾಕಿದ್ದಾರೆ. ಪಾಕಿಸ್ತಾನದ ಪರಿಸ್ಥಿತಿಯನ್ನು ಭಾರತ ಕೇವಲ ಎರಡು ದಿನದಲ್ಲಿ ಏನು ಮಾಡಿತ್ತಲ್ಲ, ಅಂದ್ರೆ ಒಂದೇ ಅಟ್ಯಾಕಲ್ಲಿ ಒಂದಿನ ಟೆರರಿಸ್ಟ್ಗಳ ಮೇಲೆ ಕಾಲ್ ಕೆರ್ಕೊಂಡು ಬಂದ್ರು ಇವರು, ಟೆರರಿಸ್ಟ್ಗಳನ್ನ ಹೊಡಿತೀರಾ ಅಂತ, ಅದಕ್ಕೆ ಕೊಟ್ಟ ಉತ್ತರ ಏರ್ ಬೇಸ್ಗಳು ಉಡೀಸು. ಈಗ ಹಂಗೆ ಆಗಿದೆ. Iran ನಲ್ಲಿ ಮಿಸೈಲ್ ಲಾಂಚ್ ಮಾಡುವಂತಹ ಸೈಟ್ಗಳು ಛಿದ್ರವಾಗಿರೋದು, ಟಾಪ್ ಕಮಾಂಡರ್ಗಳು ಮತ್ತು ಪ್ರಮುಖ ಸೇನಾ ಮುಖ್ಯಸ್ಥರುಗಳೇ ಈಗ ಅಲ್ಲಿ ಆಪರೇಷನ್ಗೆ ಲಭ್ಯವಿಲ್ಲದಂಥ ಜಾಗಕ್ಕೆ ತಲುಪಿದ್ದಾರೆ. ಇದೆಲ್ಲವೂ ಕೂಡ Israel ನ ಬಹು ದಿನಗಳ ತಯಾರಿ, ಭಯಂಕರವಾದ ತಯಾರಿ ಮಾಡಿ ನೂರು ಡ್ರೋನ್ಗಳನ್ನು ಅಲ್ಲೇ ತುಂಡರಿಸಿ ಉತ್ತರ ಕೊಟ್ಟಿದೆ. ಈಗ ಮತ್ತದು ಡ್ರೋನ್ಗಳೆಲ್ಲ ನೂರಾರು ಡ್ರೋನ್ಗಳು ಬಂದ್ವಲ್ಲ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅಂತೆ ಅದು. ಐವತ್ತು ಸಾವಿರ ಡಾಲರ್ ರೇಟ್ ಹೊಂದಿರುವಂಥ ಶಾಹಿದ್ ಡ್ರೋನ್ಗಳನ್ನೆಲ್ಲ ಹೊಡೆದು ಬಿಸಾಕಿದೆ. A I M one twenty ಅದ್ರ ಬೆಲೆ ಇನ್ನೂ ಜಾಸ್ತಿ, ಎರಡು ಮಿಲಿಯನ್ ಪರ್ ಯೂನಿಟ್, ಎರಡು million dollar per unit A I M one twenty ಬೆಲೆ. ಸೊ ಭಯಂಕರ ಕಾಸ್ಟ್ಲಿ ಆಪರೇಷನ್ ಆಗ್ತಾ ಇದೆ Israel ಮತ್ತು Iran ನಡುವೆ ಅನ್ನೋದನ್ನ ಇದು ಖಚಿತಪಡಿಸ್ತಾ ಇದೆ. ಸೊ ಎಷ್ಟು ದಿನ ಬೇಕಾದರೂ ನಡೆಸ್ತೀವಿ ಅಂತ Israel ಅನೌನ್ಸೇ ಮಾಡಿಬಿಟ್ಟಿದೆ. ಯಾಕಂದ್ರೆ ಇದು ಭವಿಷ್ಯಕ್ಕೆ ಮಾರಕ.
Iran ಅಣ್ವಸ್ತ್ರವನ್ನ ಹೊಂದೋದು Israel ಗೆ ಯಾವತ್ತಿದ್ರೂ ಮಾರಕ, ಮತ್ತೆ ಬಲಿಷ್ಠ ರಾಷ್ಟ್ರಗಳಿಗಿದು ಭಯಂಕರವಾದಂಥ ವಿಚಾರ. ಇದು ಸದ್ದಿಲ್ಲದೆ ಸೀಕ್ರೆಟ್ ಆಗಿ ಮತ್ತೆ ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡೋದ್ರಲ್ಲಿ ಬ್ಯುಸಿ ಆಗಿದೆ ಅನ್ನೋದು ಬಹಳ ಸೀರಿಯಸ್ ಆಗಿರೋ ವಿಚಾರ. ಸೊ ಸಮಯ ಸಂದರ್ಭ ನೋಡಿ ಈಗ ಮುಗಿಸಿರೋದು. Iran ಎದ್ದೇಳೋದಕ್ಕೆ ಒದ್ದಾಡ್ತಾ ಇದೆ. ಮುಂದಿನ ದಾಳಿಗಳು ಹೆಂಗ್ ನಡೆಯುತ್ತವೆ ಅನ್ನೋ ತನಕ ಜಗತ್ತು ಈಗ ಬೆರಗುಗಣ್ಣುಗಳಿಂದ ನೋಡ್ತಿರೋದು. ಆ ಥರ ಇರಾನ್ನ ಏರ್ ಬೇಸು, ಡಿಫೆನ್ಸ್ ಸಿಸ್ಟಮು ಎಲ್ಲ ಛಿದ್ರವಾಗಿದೆ. ಭಾರತ ಅಂತೂ Iran Israel ನಡುವಿನ ಯುದ್ಧಕ್ಕೆ ಯಾವುದೇ ಬಗೆಯ ಸ್ಟ್ಯಾಂಡ್ ತಗೊಳ್ತಿಲ್ಲ. ಯಾಕಂದ್ರೆ Iran ಜೊತೆಗೂ ನಮ್ಮ ಸಂಬಂಧ, ವ್ಯಾಪಾರ, ವಹಿವಾಟು ತುಂಬಾ ಚೆನ್ನಾಗಿದೆ. Israel ಅಂತೂ ನಮಗೆ ಬೇಕಾಗಿರೋ ರಾಷ್ಟ್ರ. ಸೊ ನಾವಂತೂ ಯಾವುದು ಸ್ಟ್ಯಾಂಡ್ ತಗೊಳ್ತಿಲ್ಲ. ಆಸ್ ಯೂಶುವಲ್ ನಮ್ಮ ಲಾಭಕ್ಕಾಗಿ ನಾವು ಶಾಂತಿಯ ಪರ. ಈಗ ಅನ್ಯಾಯ ಆಗ್ತಿದೆ, ನಿಮ್ಮಿಬ್ಬರ ನಡುವೆ ಹೊಡೆದಾಟ ಆಗ್ತಿದೆ, ನಾವು ಮಧ್ಯ ಬರಲ್ಲ ಅನ್ನೋ ರೀತಿಯಲ್ಲಿ ಸ್ಟ್ಯಾಂಡ್ ತಗೊಂಡು ಎಲ್ಲ ಸರಿ ಹೋಗ್ಲಿ ಅಂತ ಹೇಳ್ತಾ ಇರೋದು, ಅಂಥದ್ದೊಂದು ಸಂದೇಶವನ್ನು ಕೊಡ್ತಾ ಇರೋದು ಅಷ್ಟೇ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.